ರೀ, ಡಾಕ್ಟರ್ ಮುನ್ಸ್ವಾಮಿ ಅವರು ಬಂದಿಲ್ಲ. ಅತ್ತೆಯವ್ರು ನೋಡಿದ್ರ ಕಣ್ಣ ಬಿಡ್ತಿಲ್ಲ. ಏನಾಯ್ತು ನೋಡ್ರಿ, ಒಂಚೂರು ನೋಡ್ರಿ. ಅಲ್ಲ, ನಮ್ಮ ಅತ್ತೆ ಕೊರಳಾಗ ಸಾಯೊಳಗ ಈಡ್ ದಪ್ಪನ್ ಚೈ ಲೆಕ್ಲೆಸ್ ಯಾಕ? ಅದನ್ನ ಎತ್ಕೊಂಡಿವಿ ಅಂತ ಒಂದು ಐದು ಲಕ್ಷ ಬೆಲೆ ಬಳುತ್ತ. ಸುಮ್ಮನೆ ನಾಲ್ಕು ಲಕ್ಷನಾರು ಬರುತ್ತಾ? ಎತ್ತು ಬಿಡೋದ ಒಳ್ಳೇದೈತಿ. ಹೇಳ್ತಿದ್ಲು ಆರು ತೊಲ ಏನೋ ಐತಿ ಅಂತೇಳಿ. ಒಂದು ತೊಲಕ ಈಗ ಎಂಬತ್ತು ಸಾವಿರ ಐತಿ. ಅದು ಎಂಟೈದ್ಲಿ ನಲವತ್ತು, ಐದು ತೊಲ ಅಂದ್ರೂ ನಾಲ್ಕು ಲಕ್ಷ ಬರುತ್ತಾ? ಹೆಂಗಾದ್ರೂ ಮಾಡಿ ಎತ್ತಲಬೇಕಲ್ಲ ನಮ್ಮ ಅತ್ತೆ ಹತ್ರ. ಏ, ಬ- ಒಂದು ಆ, ಸ- ಸಂಕ್ರು ಅಲ್ಲಿ ಮುನ್ಸ್ವಾಮಿ ಬಂದ, ಡಾಕ್ಟರ್ ಮುನ್ಸ್ವಾಮಿ ಬಂದ ನೋಡ್ರಿ, ಬೇಗ ಬೇಗ ಆ, ನೋಡ್ರು ನೋಡ್ರಿ, ಆ ಕಡೆ ತಿರ್ಕ ನೋಡ್ರಿ. ಹೌದ್ರಿ ಬಾಬಾ, ಎಲ್ಲೋದ್ರು ಬಿಟ್ರು ನೋಡ್ರಿ ಮೊದ್ಲು. ಆಮ್ಯಾಗ ಯಾಕೆ ಬೇಕು, ಫಸ್ಟು ಹೋಗಿ ನೋಡ್ರಿ. ಅಯ್ಯೋ, ಹತ್ತ ಬೇರೆ ಹಿಂಗ್ ಮಕ್ಕಂಡಾರ, ನನ್ಗಂತೂ ಕೈ ಕಾಲ ಓಡಕತ್ತಿಲ್ರಿ. ಹೋಗ್ರಿ, ಬೇಗ ಹೋಗ್ರಿ. ಈ ಸಾಯ ಮುಸುಡಿಗೆ ಕೊರಳಾಗ ಲೆಕ್ಲೆಸ್ ಬೇಕೇನ? ಫಸ್ಟು ಕಿತ್ಕೊಂಡ್ ಮಡಿಕತ್ತೀನಿ, ಆಮ್ಯಾಗ ಯಾರ ಮ್ಯಾಗಾರು ಅನುಮಾನ ಬರ್ಲಿ. ಫಸ್ಟು ಕಿತ್ಕೊಂಡು ಹೋಗಿ ಇಟ್ಕೊಂಡ್ಬಿಡ್ತೀನಿ. ಲೆಕ್ಲೆಸ್ ಹಂಗು ಹಿಂಗು ಕತ್ಕೊಂಡ್ಬಿಟ್ಟೆ, ಹೋಗಿ ಅವು ಸಿಕ್ ಬಂದ್ಬಿಡ್ತೀನಿ. ಯಾರಿಗೂ ಗೊತ್ತಾಗ್ಬಾರ್ದು ನಾನ ಕದ್ದೀನಿ ಅಂತೇಳಿ. ಲೆಕ್ಲೆಸ್ ಸಿಕ್ಬಿಡ್ತು. ಲೆಕ್ಲೆಸ್ ನಮ್ಮ ಅತ್ತೆ ಹತ್ರ ಕತ್ಕೊಂಡಿನಿ. ಸಾಯ ಮುಸುಡಿಗೆ ಯಾಕೆ ಹೇಳ್ರಿ ಲೆಕ್ಲೆಸು? ಅದಕ್ಕೆ ಕತ್ಕೊಂಡು ನನ್ಗಾರು ಆಗುತ್ತಾ, ಮುಂದೆ ನಮ್ಮ ಮಕ್ಳುಗಾರು ಆಗ್ತಾವ. ಅಯ್ಯಯ್ಯೋ, ನಮ್ಮ ಅಕ್ಕ ಲೆಕ್ಲೆಸ್ ಕದ್ಲಲ್ಲಪ್ಪ. ಆ ಇವಳೇ ನಿಂತ ಬುದ್ಧಿ ಕಲ್ತವಳ. ನಮ್ಮ ಅತ್ತೆನೇ ಮೂರು ಸಲ ಬಂಗಾರ ಮಾಡಿಸ್ಕೊಟ್ಟಾಳ, ಚೈನ್ ಮಾಡಿಸ್ಕೊಟ್ಟಾಳ, ಎಲ್ಲ ಮಾಡಿಸ್ಕೊಟ್ಟಾಳ. ಇವಳು ಲೆಕ್ಲೆಸ್ ಕದ್ವಂಥದ್ದು ಏನಿತ್ತು? ಅತ್ತೆ ಕೊರಳಕ್ ಕದ್ದವಳ ಗೊತ್ತಾದ್ರೆ ಬಿಡ್ತಾಳೇನ? ಫಸ್ಟ್ ಔಸಿ ಮಡಿಕೊಂಬಿಡಮ್ಮ ಸೆರ್ಗಾಗ. ಆಮ್ಯಾಗ ಎದ್ದಿ ಹುಚ್ಚು ಯಾಕೆ ಹೋಗ್ಬೇಕು ಅಂತೇಳಿ ಔಸಿ ಇಟ್ಟು ಬಂದ್ಬಿಟ್ರಾಯ್ತು. ಲೇ ಬ್ಯಾಡ ಕಣೆ ಅಕ್ಕ, ನೀನು ಮಾಡ್ತಿರೋ ತಪ್ಪೈತಿ ಕಣೆ, ಇಂಥವು ಮಾಡಬೇಡ ಕಣೆ. ಏ ಅಕ್ಕ, ಅಯ್ಯೋ ಅತ್ತೆ ನಮಗೆಲ್ಲ ಮಾಡೋಳ ಕಣೆ, ಇಂಥವು ಮಾಡಬೇಡ ಕಣೆ, ಇಂಥ ಬುದ್ಧಿ ಕಲಿಬೇಡ ಕಣೆ ಅಕ್ಕ. ಏನಾರು ಹೇಳ್ಗಿಳಿ ಅಂದ್ರೆ ಸತ್ತಿರ ನಮ್ಮ ಅವನ ಮ್ಯಾಗ ಆಣಿ, ಅವನ ಮ್ಯಾಗ ಆಣೆ ಇಟ್ಟು ನೀನು ಯಾವುದು ಮಾಡಕ್ಕಿಲ್ಲ, ಸತ್ತಿದ್ರು ಅಷ್ಟೇ. ಹ್ಞೂ ಹೇಳ್ತಾವ್ನಿ ಈಗಲೇ ಸುಮ್ಮನೆ ತಿಕ್ಕ ಮುಚ್ಕೊಂಡು ಕುತ್ಕೊಬೇಕು. ನಾನು ಒಳಗೆ ಹೋಗಿಟ್ಟು ಬರ್ತೀನಿ. ಅಮಿಕನ್ ಕುಂದ್ರ, ನಮ್ಮ ಮ್ಯಾಗ ಬರಕ್ಕಿಲ್ಲ, ಅಮಿಕ ಕುತ್ಕ. ಏ ಅವನ ಮ್ಯಾಗ ಯಾಕೆ ಆಣೆ ಇಡ್ತಿ? ಮೊದ್ಲ ಸತ್ತಾಳ ಆಕಿ, ಗಲ್ಲು ಮ್ಯಾಗು ನೆಮ್ಮದಿ ಕೊಡಲೇನ? ಸುಮ್ಕ ಹೋಗು, ಅದೇನು ಮಾಡ್ಕೋಗತ್ತಾಗ ತೊಡ್ಗಾಲಿ. ಅತ್ತೆ ತಾಯಿ ಥರ ಇದ್ರು ಅವಳದ್ ಲೆಕ್ಲೆಸ್ ಕತ್ಕ ಕೂತಿಯಲ್ಲ, ಥೂ ನಿನ್ ಜನ್ಮಕ್ಕ ಉದ್ದಾರ ಆಗಕ್ಕಿಲ್ಲ ನೀನು. ಅವರು ಆ ಕಡೆ ತಿರ್ಕದೇನೋ ಮಾತಾಡ್ತಾರೆ, ತಿಕ್ಕ ಮುಚ್ಕೊಂಡು ಕುತ್ಕ. ಏನಾದ್ರು ಮಾತು ಕಿತ್ತೋಡಿ ಅಂದ್ರೆ ನಾಲ್ಗೆ ಕಿತ್ತಾಕ್ಬಿಡ್ತೀನಿ. ಅಕ್ಕ ಅನ್ನೋದು ತಂಗಿ ಅನ್ನೋದು ಕಾಣ್ದಂಗ ಸುಮ್ಮನೆ ಕುಂದ್ರು, ನಾನು ಇಟ್ಟು ಬರ್ತೀನಿ, ಮುಚ್ಕ ಕುತ್ಕ.
ಒಂದು ಹೇಳಿನಿ ಕಣಮ್ಮ, ಇನ್ನ ಬಂದಿಲ್ಲ. ಈಟೋದಾದ್ರು ನೋಡಮ್ಮ, ಇರು ಬರ್ತಾರ. ಅಯ್ಯೋ, ಏನಾಯ್ತೋ ಏನ್ ಬಿಡ್ತೋ ಅವಂಗ, ನಂಗಂತೂ ಒಂದು ಅರ್ಥನ ಆಗ್ತಿಲ್ಲ.
ಏಡ್ ದೋಷ ಲೆಕ್ಲೆಸ್ ಐತಿ, ಸೀರೆ ಸೆರಗ್ ಮುಚ್ಕೊಂಡ್ ತಕೊಂಡು ಹೋಗ್ತೀನಿ ಫಸ್ಟು, ಕೈಯ ಮುಚ್ಕೊಂಡು. ಅಯ್ಯಯ್ಯೋ, ನಮ್ಮ ಅತ್ತೆಗೆ ಚಾ ಬಿಟ್ರ ಮಾತ್ರ ನಮ್ಮ ಅಕ್ಕನ್ನ ಉಳಗಾಲಿಲ್ಲ. ಲೆಕ್ಲೆಸ್ ಕದಿರೋದು ಹಾಕಿನಿ ಬುಟ್ಟಾಳ ನಮ್ಮ ಅತ್ತೆ, ಚಪ್ಪಲ್ ಚಪ್ಪಲ್ ಅರಿ ಮಟ್ಕ ಹೊಡಿತಾಳ. ಅಯ್ಯೋ, ಇವಕ್ಕೇನು ಬುದ್ಧಿ ಆಯ್ತೋ ಇಲ್ಲೋ, ಒಂದು ಅರ್ಥನ ಆಗ್ತಿಲ್ಲಲ್ಲಪ್ಪ. ನೋಡ್ರಿ, ಈಗಿನ ಕಾಲದಾಗ ಹೆಂಗವ್ರ. ನಮ್ಮ ಅಕ್ಕನೇ ಆಗಿರ್ಬೋದಂದ್ರೆ ಆಕಿ ಮಾಡಿದ್ ನಂಗೆ ಒಂಚೂರು ಒಲ್ಲ ಅನಿಸ್ಬಿಡ್ತು. ಲೆಕ್ಲೆಸ್ ಅತ್ತೆ ಬಿದ್ದಾಳ ಅಂತ ತಕ್ಷಣ ಕೆರ್ಕೊಂಡು ಹೋಗ್ಬಿಟ್ಲ ಎತ್ಕೊಂಡು ಅವಳ ಮನ್ಕಾಯಿ ಹೋಗ. ಅತ್ತೆ ಎದಳ್ಬೇಕು, ನಾನು ನಿಜ ಹೇಳ ಬಿಡ್ತೀನಿ, ಹೆಂಗಾರು ಬಡ್ಸ್ಕೊಳ್ಳಿ ಅವಳು. ಅಯ್ಯೋ ಅಕ್ಕ, ಎಲ್ಲೋದ್ರು ಎಲ್ಲೋದ್ರು? ಆ, ಕಾಣ್ತಿಲ್ಲ ಕಾಣ್ತಿಲ್ಲ. ಅಯ್ಯಯ್ಯೋ, ನಮ್ಮ ಅಕ್ಕ ಸರಿಯಾಗಿ ತಗ್ಲಕಂಡ್ಲಲ್ಲಪ್ಪ. ಕಾಣ್ತಿಲ್ಲ ಅಂದ್ರೆ ಲೆಕ್ಲೆಸ್ ನಾನು ನೋಡಂತಿರ್ಬೇಕು. ಈಕಿ ತಗ್ಲಾಕೊಂಬಿಟ್ಲಲ್ಲಪ್ಪ ನಮ್ಮ ಅಕ್ಕ, ಉಳಗಾಲ ಇಲ್ಲೋ ಆಕಿಗ. ಅಯ್ಯೋ, ಇರೋದೇ ಬಿಡ್ತೀನಿ, ನಮ್ಮ ಅಕ್ಕನ ಎತ್ಕೊಂಡು ಹೋಗಿದ್ದು ನಾನಲ್ಲ ನಾನಲ್ಲ ಅಂತೇಳಿ. ಅದು ಅದು ನಮ್ಮ ಅಕ್ಕನೇ ನಮ್ಮ ಅಕ್ಕನೇ ಎತ್ಕ.
ಏ ಏನೇನ್ ನೃತ್ಯ, ಆ, ನಿಮ್ಮ ಅಕ್ಕ ಮಯೂರಿ ಇಲ್ಲಿ ಬಾತ್ರೂಮ್ ಹೋಗೋಣ ಅಂತ ಹೇಳ್ಬೇಕು ತಾನ, ಹುಚ್ಚು ಯಾಕೆ ಹೋಗ್ಬಾರ್ದೇನ? ಈ ಇಲ್ಲೇ ಕುಂತ್ಕೊಂತಾರೇನೆ ಅವಳು ಕೇಳ್ತಿರೋದು. ಈ ಎಲ್ಲಿ ಎಲ್ಲಿ ಕಾಣ್ತಿಲ್ಲ ಮಯೂರಿ ಅಕ್ಕ ಅಂತ ಕೇಳ್ತಿರೋದು. ನೀನೇನೋ ಏನೇನೋ ಮಾತಾಡ್ತಿದ್ಯಾ? ನಮ್ಮ ಅಕ್ಕನೇ ನಮ್ಮ ಅಕ್ಕನೇ ಅಂದ್ರೆ ನಾನೇನೇ ಮಾಡೀನಿ? ಹ್ಮ್, ಮುಚ್ಚು ಬಾಯ್. ಅಯ್ಯೋ ಅಕ್ಕ, ನೀವು ಕಾಣಿಸ್ಲಿಲ್ಲಲ್ಲ ಅದಕ್ಕೆ ಕೇಳ್ದೆ. ಪಾಪ ಅತ್ತೆ ನೋಡ್ ಬನ್ನಿ ಹೆಂಗಾಗ್ತವ್ರೆ. ನನ್ಗಂತೂ ಒಟ್ಟ ಉರಿತೈತಿ, ಎದಳ್ತನ ಇಲ್ಲ. ಆಗ್ಲೇ ಆ ಮುನ್ಸ್ವಾಮಿ ಬರ್ತೀನಿ ಅಂತ ಹೇಳಿ ಒಂದು ತಾಸ ಆಯ್ತು, ಇನ್ನೂ ಬಂದಿಲ್ಲ. ಏನಾಯ್ತು ಏನ್ ಬಿಡ್ತಾವ ಒಂದು ಗೊತ್ತಿಲ್ಲ. ಬನ್ನಿ ಅಕ್ಕ ಕೂತ್ಕೊಳ್ಳಿ. ಅಯ್ಯೋ ನಂಗೂ ಬೇಜಾರೈತೈತಿ ಕಣವ. ಹಾಂ, ಅತ್ತೆಗೆ ಹಿಂಗೆ ಆಗ್ಬಿಟ್ರೆ ಯಾರ ತಾನೇ ಒಟ್ಟು ರೇಕಿಲ್ಲ ಹೇಳು. ಹಿಂಗೆ ಬಿದ್ದವ್ರ ಅಂದ್ರೆ ನನಗೆ ಇನ್ನೂ ಭಾಳ ಬೇಜಾರೈತೈತಿ. ನಮ್ಮ ಅತ್ತ ಎದ್ದಿದ್ರ ಅಯ್ಯೋ ನೃತ್ಯ ಮಯೂರಿ ತಾಟ್ಕಿತ್ತೀರಾ ಅಂತ ಕೂಗೋದು. ಹಾಂ, ಬೆಳಗ್ಗೆಯಿಂದ ಹಿಂಗ ಮಕ್ಕಳೈತಿ, ಮಧ್ಯಾಹ್ನ ಆಯ್ತು ಬಂತು, ಇನ್ನೂ ಎದ್ದಿಲ್ಲ. ನಂಗೆ ಅದ ಒಟ್ಟು ಉರಿತೈತಿ ಕಣೆ. ಬಾವಾರಿ ಮೊದ್ಲು ಹೋಗ್ರಿ. ಆ ವಯ್ಯ ಒಂದೊಂದ್ಸರಿ ಮಕ್ಕಂಬಿಡ್ತಾನ, ಗೊತ್ತಾಗಕ್ಕಿಲ್ಲ ಅವ್ನ್ಗ. ಹೋಗ್ರಿ ಕರ್ಕೊಂಬರೋರಿ ಮೊದ್ಲು, ಏನಾಯ್ತು ಏನ್ ಬಿಡ್ತು. ಅಯ್ಯೋ ನನ್ಗಂತೂ ಅತ್ತೆಯವ್ರಿಗೆ ಹಿಂಗೆ ಆಗಿರೋದು ನೋಡಿ ಕೈ ಕಾಲ ಓಡಕತ್ತಿಲ್ಲ. ಹೋಗ್ರಿ ಮೊದ್ಲು ನೋಡುಮ ಏನಾಯ್ತು ಹೋಗ್ರಿ. ಏನ್ ನೃತ್ಯ ಏನಾರು ಹೇಳಿ ಅಂದ್ರೆ ನೋಡು, ನಾನು ಈ ಅಮ್ಮ್ಯಾಗ ಏನೇನು ಮಾತಾಡ್ಬಿಡ್ತೀನಿ ಅಂತ ಗೊತ್ತಿಲ್ಲ. ನೀನು ಹಳೆ ಡವ್ ವಿಚಾರ ಎಲ್ಲ ನಾವು ಹೇಳ್ಬಿಡ್ತೀನಿ ನನ್ನ ಗಂಡನ ಜೊತೆಗ. ಹಾಂ, ನಾನು ಯಾರನ್ನೂ ಇಷ್ಟಪಡ್ತಿದ್ದಿಲ್ಲ, ನೀನ ಇಷ್ಟಪಡ್ತಿದ್ದು. ನೀನು ಹಳೆ ಡವ್ ಯಾರು ಅಂತ ಗೊತ್ತು ತಾನ? ಹೇಳೇನಾ? ಹಾಂ, ಪ್ರಜು ಹೆಂಗೆ ಇಷ್ಟಪಡ್ತಿದ್ದೆ ಬಿಡ್ತಿದ್ದೆ ಅಂದ್ಬಿಟ್ಟು ಇದೇ ಊರಾಗ. ಓ ಹೇಳಿನಿ ಅಂದ್ರೆ ಏನಿಲ್ಲ, ನಿನ್ನ ಮ ಸಿಗ್ದಾ ತೋರಣ ಕಟ್ಬಿಡ್ತಾನೆ ನನ್ನ ಗಂಡ. ಸುಮ್ಮನೆ ಕುಂತ್ಕೊಂಬ ಕಷ್ಟ, ಮಾತಾಡ್ಬಾರ್ದು ತುಟುಕ್ ಪಿಟಿಕ್ ಅಂತೇಳಿ. ಕದ್ದವಳೆ ಪುತ್ತವಳೆ ಅಂತ ಹೇಳಿ ಅಂದ್ರ ಚ ಮೆಟ್ರ ಮೆಟ್ರ ಇಸ್ಕ ಸಾಯಿಸ್ಬಿಡ್ತೀನಿ ನಾನು ತಂಗಿ ಅನ್ನೋದು ಕಂಡಂಗ. ಅಲ್ವೇ ಅಕ್ಕ, ಪ್ರಜುನ ಏನಾರು ನಾನು ಇಷ್ಟಪಡ್ತಿದ್ನ? ಅವನ ತರ ನಾನು ಹಿಂದೆ ಬಿದ್ದಿತ್ತು, ನಿನ್ನಿಂದನೂ ಬಿದ್ದಿದ್ದಿಲ್ಲ ಏನ? ನೀನು ಚಪ್ಪಲಿ ತಕೊಂಡು ನೋಡ್ತೀಯ? ಆಮ್ಯಾಗ ನೀನೇ ತಾನೇ ಅವನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಿದ್ದು, ನಾನು ಇದ್ದಿಲ್ಲ. ಅವ್ನ ಬುದ್ಧಿ ನನಗೆ ಗೊತ್ತಿದ್ದ, ನಾನು ಬಿಟ್ಬಿಟ್ಟಿದ್ದೆ. ಓ ಅವನು ಅಲ್ಲಿ ಇದು ಓಣಿಯಾಗ ಡ್ಯಾನ್ಸ್ ಆಡುವಾಗ ಮಾಡುವಾಗ ಪಕ್ಕ ನಿಂತ್ಕೊ ಫೋಟೋ ತಕೊಂಡ್ಬಿಟ್ಟು ನೀನು ಲವ್ ಮಾಡ್ತಾನೆ ಬಿಡ್ತಾನೆ ಅಂದ್ಬಿಟ್ಟು ಬ್ಲಾಕ್ ಮೇಲ್ ಮಾಡ್ತಿದ್ದ. ಅದನ್ನ ಬಿಟ್ರೆ ನಾನೇ ಅವ್ನು ಇಷ್ಟಪಟ್ಟಿನೇನ? ನೀನೇ ನಿಲ್ ಕುತ್ಕೊಂಡು ಇದೆಲ್ಲ ಮಾತಾಡ್ತೀಯ? ಇಂಥವೆಲ್ಲ ಹೇಳ್ಬೇಡ ಕಣೆ ಅಕ್ಕ. ಬಾ ಅತ್ತೆಗೆ ಕಿವಿಗೆ ಯಾರ ಕೈ ಬೇಕಾದ್ರು ಬಿದ್ರೆ ನಾನು ಉದ್ದಾರ ಆಗ್ತೀನೇನ? ಇಂಥವೆಲ್ಲ ಮಾತಾಡ್ಬೇಡ್ವೆ. ಅಲ್ಲ ಕಣೆ, ಮುಳ್ಳು ಮೇಲೆ ಬಟ್ಟೆ ಬಿದ್ರು ಬಟ್ಟೆ ಮೇಲೆ ಮುಳ್ಳು ಬಿದ್ರು ಅರಿಯೋದು ಮುಳ್ಳೆ ಬಟ್ಟೆನೆ ಅಂತ ಅಷ್ಟು ಗೊತ್ತಾಕಿಲ್ಲೇನ? ನೀನೇ ಬಾ ಫೋಟೋ ಎಲ್ಲ ತೆಗಿಸ್ಕೊಬೇಕು, ಅಲ್ಲಿ ಕಿರ್ಕೊಂಡು ಫೋಟೋ ತೆಗಿಸ್ಕೊಂಡು ಅವನ ಜೊತೆಗ ನಂಗೆ ಗಂಡಂಗೆ ಫೋನ್ ಹಾಕ್ ಹೋಗ್ಬೇಕು. ನೀನು ಮಾಡ್ತಾನ ಒಂಚೂರು ಎಲ್ಲಿ ಪೆಟ್ಬೇಕು ಅಲ್ಲಿ ಪೆಡ್ತಾನ, ತಿಳ್ಕೊಂಬಿಡು ಅದನ್ನ. ಆಗ ಅದೊಂದು ವಿಚಾರ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ಬೇಡ ಕಣೆ. ಆದ್ರೂ ನೀನು ಅತ್ತೆ ಹತ್ರ ಕದ್ದಿದ್ದು ತಪ್ಪೈತಿ. ಹಾಂ, ಹಂಗೆ ಅನ್ಕೊಂಡು ನೀನು ನನ್ನ ಮೇಲೆ ಬ್ಲಾಕ್ ಮೇಲ್ ಮಾಡಿದ್ರೆ ಈಗ ಪ್ರಜು ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರೋದು ನೀನು ನನಗೆ ಗೊತ್ತೈತಿ. ಹಾಂ, ನೆನ್ನೆ ಓಣಿಯಾಗ ಪ್ರಜು ಜೊತೆ ಮಾತಾಡ್ತಿದ್ದು ನಾನು ನೋಡಿ. ನೀನು ಸುಮ್ಮನೆ ಕುಂದ್ರು, ಇಲ್ದ್ರದೆಲ್ಲ ಮಾತಾಡಬೇಡ ನೀನು. ಅಯ್ಯಯ್ಯೋ, ನಾನು ಪ್ರಜು ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರೋದು ಇವಳಿಗೆ ಹೆಂಗೆ ಗೊತ್ತಾಯ್ತು? ಮೊದಲು ಅವ್ನು ಪ್ರಪೋಸ್ ಮಾಡಿದ್ದ ನನ್ಗೆ, ನಾನು ಹೊಡೆದಿದ್ದೆ ಚಪ್ಪಲಿ. ಆಮ್ಯಾಗ ಈ ವೈನ್ ಕಟ್ಕೊಳ್ಳೋ ಮಟ್ಕಾಯ್ತು. ಆದ್ರೆ ನಂಗೆ ವೈನ್ ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ಅದಕ್ಕೆ ನಾನು ಪ್ರಜುನ ಈಗಲೂ ಇಷ್ಟಪಡ್ತಾನೆ, ಅವನ್ನ ಮದುವೆ ಆಗ್ಬೇಕು ಅಂತ ನಾನು ಅನ್ಕೊಂಡೇನಿ. ಇವ್ರಿಗೆ ಹೆಂಗಪ್ಪ ಗೊತ್ತಾಗ್ಬಿಡ್ತು? ಏಯ್, ನಾನು ಯಾವ ರಿಲೇಶನ್ಶಿಪ್ಪಲ್ಲಿ ಇಲ್ಲ, ಮುಚ್ಚ ಬಾಯ್ ಮುಚ್ಚ ಬಾಯ್, ಮುಚ್ಕ ಕುತ್ಕ. ಓಹೋ ಬಂದ್ಬಿಟ್ಲಿ ಇಲ್ಲಿ, ಅವನ ಜೊತೆಗಿದ್ದಿ ಇವನ್ ಜೊತೆಗಿದ್ದಿ ಅನ್ಬಿಟ್ಟು ತಿಕ್ಕ ಮುಚ್ಕೊಂಡು ಕುತ್ಕ. ಹ್ಞೂ ಅಲ್ಲ ಕಣ, ಇಬ್ರು ಒಬ್ಬ ತನ ಮದುವೆ ಆಗ್ಬೇಕಂದ್ರೆ ಎಷ್ಟು ಹೊಟ್ಟೆವ್ರು ಇರ್ತೇಳು. ನಾವು ಅವ್ನ ಶಂಕರನ್ ಮದುವೆ ಆಗ್ಬೇಕು, ಈ ಮನೆಗೆ ಮಗನಾಗಿರ್ಬೇಕು, ಮಗನಾಗಿರೋ ಜೊತೆ ಮದುವೆ ಆಗ್ಬೇಕು ಅನ್ಕೊಂಡು ಅದ್ರ ದತ್ತು ಮಗನ ಜೊತೆ ಮದುವೆ ಆಗಿದೆ. ನಮ್ಮ ಕೊಟ್ಟೆಗೆ ಉರಿಯಕ್ಕಿಲ್ಲೇನ? ನಾನು ಯಾವ ರಿಲೇಶನ್ಶಿಪ್ಪಲ್ಲಿ ಇಲ್ಲ, ನಾನಿರೋದು ಫ್ರೆಂಡಾಗಿ. ಹ್ಞೂ ಕುಂದ್ರು ಸುಮ್ಕ, ಅವನೇ ನನ್ನ ಜೊತೆಗೆ ಮಾತಾಡಕ್ಕಿಲ್ಲ ಪ್ರಜು ಭಾಳ. ಅವನ ಅಪರೂಪಕ್ಕೆ ಮಾತಾಡ್ತಾನೆ, ಯಾಕೆ ಹಂಗಾಡ್ತಿ? ಡಾಕ್ಟರ್ ಮುನ್ಸ್ವಾಮಿ ಅವ್ರು ಬಂದ್ರು ಬಂದ್ರು ಇಂಜೆಕ್ಷನ್ ಕೊಡ್ತಾರೆ ಸರ್ಕಲ್ ರೀ ಕಡೆ. ಅಯ್ಯೋ ಡಾಕ್ಟರ್ ಮುನ್ಸ್ವಾಮಿ ಅವರೇ ಬನ್ನಿ ಬನ್ನಿ, ನಮ್ಮ ಮತ್ತೆ ಏನಾಗೈತೆ ಬಂದು ಮೊದಲು ನೋಡಿ. ಅಯ್ಯೋ ನಮ್ಮ ಅತ್ತೆ ಅಂತೂ ನೆನ್ನೆ ರ- ಬೆಳಗ್ಗೆಯಿಂದ ಎದ್ದೇಳ್ತಾನೆ ಇಲ್ಲ, ನಾವು ನೋಡ್ತಾನೆ ಇದೀವಿ. ನಿಮ್ಮ ಫೋನ್ ಹಚ್ಚಿರೋ ನೀವು ಬೇಗ ಬರಲೇ ಇಲ್ಲ. ಅಯ್ಯೋ ಭಯ ಆಗ್ತೈತೆ, ಬನ್ನಿ ಮುನ್ಸ್ವಾಮಿ ಅವರೇ.
ನಾನ್ ಡಾಕ್ಟ್ರ್ ಮುನ್ಸ್ವಾಮಿ ಬಂದಿದ್ದೀನಲ್ಲ. ಬಿ ಪಿ ಶುಗರು ಯಾರ್ಗ ಏನೇ ಇರಲಿ ನಾನು ಸಾಲ್ವ್ ಮಾಡ್ತೀನಿ. ಈ ಕಡೆ ಬನ್ನಿ ನೀವು. ನೀವು ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ. ಮುನ್ಸ್ವಾಮಿ ಇರೋವರೆಗೂ, ಈ ಊರಾಗ ಮುನ್ಸ್ವಾಮಿ ಇರೋವರೆಗೂ ಯಾರಿಗೂ ರೋಗಿಲ್ಲ, ಕಾಯಿಲೆ ಕಕ್ಕಟ್ಟೆ ಬರಲ್ಲ. ನೀವು ಅದನ್ನ ಅರ್ಥ ಮಾಡ್ಕೊಂಬಿಡಿ. ತಲೆ ಸುತ್ತು ಬಿದ್ದಿರ್ಬೇಕು ಅನ್ಸುತ್ತಾ, ನೋಡ್ತೀನಿ ಏನಾಗೈತೆ ಏನು ಬಿಟ್ಟೈತಿ. ನೀವು ಯಾವುದಕ್ಕೂ ಯೋಚನೆ ಮಾಡಬೇಡಿ. ಬರ್ರಿ ಈ ಕಡೆ. ಅಳವಂಥದ್ದು ಏನಾಗೈತಿ? ನಿಮ್ಮವು ಸತ್ತಾರ ಅಂದ್ರೆ ಅಳ್ಬೇಕು. ಇನ್ನು ಸತ್ತಾರ ಬಿಟ್ಟಾರ ಡಾಕ್ಟ್ರು ಹೇಳಿಲ್ಲ ಬಿಟ್ಟಿಲ್ಲ, ಎದಕ್ಕೆ ಅಳಬೇಕು? ಕಣ್ಣಿನ ನೀರು ಕಣ್ಣಾಗಿರೋ ನೀರನ್ನ ವೇಸ್ಟ್ ಮಾಡ್ಕೊಂಬಾರ್ದು. ಒಂದೊಂದು ಹನಿನೂ ಇಂಪಾರ್ಟೆಂಟ್ ಐತಿ. ಅಳ ಕಡೆ ಅಳ್ಬೇಕು, ನಗ ಕಡೆ ನಗ್ಬೇಕು, ಯೋಚನೆ ಮಾಡೋ ಕಡೆ ಯೋಚನೆ ಮಾಡ್ಬೇಕು. ಹಿಂಗೆ ಅಳ್ಬಾರ್ದ್ರಿ. ಅಯ್ಯೋ ಡಾಕ್ಟ್ರ, ನಮ್ಮ ಅವ್ವಂಗೆ ಹಿಂಗ ಆದಂಗಿಂದ ನಂಗೆ ಒಂಚೂರು ಕೈ ಕಾಲ ಓಡ್ದಂಗೆ ಆಗ್ತಿಲ್ಲ. ಬರ್ರಿ, ಅದು ಏನಾಗೈತೆ ಏನ್ ಬಿಟ್ಟೈತೆ ನೋಡ್ ಬರ್ರಿ.
ನೋಡ್ರಿ ಡಾಕ್ಟ್ರ, ನಮ್ಮ ಅತ್ತೆಗೆ ಏನಾಗೈತಿ ಪಾಪ. ನಮ್ಮ ಕಣ್ಣೆದುರುಗ ಬೆಳಗ್ಗೆ ತಲೆ ಸುತ್ತ ಬಿದ್ದವರು ನೀವು ಏಟೊತ್ತು ಬಂದಿರ, ನಾಲ್ಕು ನಾಲ್ಕು ತಾಸು ಐದೈದು ತಾಸು ಬಿಟ್ಟಿ. ನೋಡ್ರಿ ಡಾಕ್ಟ್ರ, ನೋಡ್ರಿ ಏನಾಗೈತಿ ನಮ್ಮ ಅತ್ತೆಗ.
ನಾನು ಆ ಹೊಸಪೇಟೆಯಾಗ ಕ್ಲಿನಿಕಲ್ಲಿ ಇದ್ನಮ್ಮ, ನಂಗೆ ಸ್ವಲ್ಪ ಭಾಳ ಕೆಲಸ ಇತ್ತು, ಹಂಗಾಗಿ ಬರೋಕ್ಕಾಗಲಿಲ್ಲ. ನಾನು ಏನಾಗೈತೆ ಏನು ಬಿಟ್ಟೈತೆ ನೋಡ್ತೀನಿ. ನೀವು ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡ್ರಿ, ಸುಮ್ಮನಿರ್ರಿ. ಪಲ್ಸ್ ಎಲ್ಲ ಚೆನ್ನಾಗಿದೆ, ಯಾರು ಎದುರ್ಕೊಳ್ಳುವಂಥದ್ದು ಏನಿಲ್ಲ. ಅವರು ಹುಷಾರಾಗ ಇದ್ದಾರೆ, ಎಲ್ಲರೂ ಖುಷಿ ಖುಷಿಯಾಗಿರಿ, ಯಾಕೆ ಅಳೋದು, ಚೆನ್ನಾಗಿದ್ದಾರೆ. ಒಂದು ಇಂಜೆಕ್ಷನ್ ಮಾಡ್ತೀನಿ, ಮಾಡಿ ಹೋಗ್ತೀನಿ, ಹುಷಾರಾಗ್ತಾರೆ. ಒಂದ್ಸರಿ ಬಿ ಪಿ ಚೆಕ್ ಮಾಡಬೇಕು, ಹಾಸ್ಪಿಟ್ಲ್ ಕರ್ಕೊಂಬನ್ನಿ, ಬಿ ಪಿ ಚೆಕ್ ಮಾಡೋಣ. ಬಿ ಪಿ ಚೆಕಿಂಗ್ ಬೋರ್ಡ್ ತಂದಿಲ್ಲ. ಬಿ ಪಿ ಎಷ್ಟೈತಿ, ಶುಗರ್ ಎಷ್ಟೈತಿ ಎಲ್ಲ ಚೆಕ್ ಮಾಡಿ ಆಮ್ಯಾಗ ರಿಪೋರ್ಟ್ ಕೊಡ್ತೀನಿ, ಸರಿ ಏನಾ?
ಅಯ್ಯೋ ಡಾಕ್ಟ್ರ, ನೀವು ಇಷ್ಟು ಹೇಳಿದ್ರ ನಮ್ಗೆ ಓ ಜೀವ ಬಂದಂಗಾಯ್ತು ನೋಡ್ರಿ. ನಮ್ಮ ಅತ್ತ ಹುಷಾರಾಗವ್ರ ಅಂದ್ರೆ ಇನ್ನೇನು ಬೇಕು ಹೇಳಿ. ನಮ್ಮ ಅತ್ತ ಹುಷಾರಾಗದ ಕೇಳ್ತಿದ್ದ ನಾವು. ಅಯ್ಯೋ ಯಾಕಪ್ಪ ಹಿಂಗೆ ಆಗ್ಬಿಡ್ತು ಅನ್ಕೊಂಡು ಎಲ್ಲರೂ ಖುಷಿ ಆಗ್ಬಿಟ್ಟು. ಅಯ್ಯಯ್ಯೋ, ನಮ್ಮ ಅತ್ತೆ ಎದ್ದು ಲೆಕ್ಲೆಸ್ ಇಲ್ಲಿ ಅಂತ ಕೇಳಿದ್ರ ಇವಳಂತ ಬಾಯಿ ಬಿಟ್ಬಿಡ್ತಾಳ. ಹ್ಞೂ ಗೊತ್ತಾಗ್ದಿರೋ ಥರ ನಾವು ಮಾವಿನ ಮಾಡ್ಬೇಕಪ್ಪ. ನಾನೇನಾರು ತಗ್ಲಾಕೊಂಡಿನಿ ಅಂದ್ರೆ ನಮ್ಮ ಮನ್ಯಾಗ ನನ್ನ ಗಂಡ ಇಳಿಸ್ಕೊಡ್ತಾನೇನ? ಲೆಕ್ಲೆಸ್ ತಗೊಂಡು ಪ್ರಜೆ ಜೊತೆ ಓಡೋಗದ ಒಳ್ಳೇದೈತಿ. ಏನಾದರೂ ಮಾಡಿ ಓಡೋಗ್ತೀನಿ. ಏನು ಮಾಡೋದು ಏನು ಬಿಡೋದು ಒಂದು ಅರ್ಥನ ಆಗ್ತಿಲ್ಲ. ಫಸ್ಟು ನಾನು ಎತ್ಕೊಂಡು ಹೋಗೋವರೆಗೂ ಸುಮ್ಮನೆ ಬಿಡ್ಲಪ್ಪ. ನೋಡ್ದೇನೆ ಅಕ್ಕ, ನೀನು ತಗ್ಲಕ್ಕಳ ಟೈಮ್ ಹತ್ರ ಬಂದ್ಬಿಡ್ತು. ಅತ್ತೆ ಏನಾರು ಎದ್ದು ಚೈನ್ ಕೇಳ್ಬೇಕು ಲೆಕ್ಲೆಸ್ ಇಲ್ಲ ಅಂತೇಳಿ ನೀನು ಪಕ್ಕ ತಗ್ಲಕ್ಕಂತಿ ಕಣೆ. ಹಾಂ, ಕದಿವಂತ ಬುದ್ಧಿ ಯಾಕೆ ಬೇಕಿತ್ತು ನಿನ್ಗೆ? ತೂತ್ ಮನೆಯಾಳಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ನೋಡು ನನ್ನ ಹತ್ರ ಈಗಲೂ ಫೋಟೋ ಐತಿ ನನ್ನ ಫೋನಾಗ, ಹೋಗಿ ತೋರಿಸ್ಬಿಡ್ತೀನಿ. ಆಮ್ಯಾಗ ಚಪ್ಪ ಚಪ್ಪಲ ರಿಮೋಟ್ ಕೊಡಿತು ಬಿಡ್ತಾನೆ ನಿನ್ ಗಂಡ. ತಿಕ್ಕ ಮುಚ್ಕೊಂಡು ಕುತ್ಕ. ನೀನೇ ತಾನೆ ಗಂಡ ಗಂಡ ಅಂತ ಮುತ್ತಿಕೊಳ್ಳೋದು. ನಾನು ಏನು ಜೊತೆಗೆ ಒಂದಿನಕ್ಕೂ ಮಕ್ಕಂಡಿಲ್ಲ ಪಕ್ಕಕ್ಕ. ನೀನೇ ಗಂಡ ಗಂಡ ಅನ್ಕ ಹೋಗುದು. ತಿಕ್ಕ ಮುಚ್ಕೊಂಡು ಸುಮ್ಮನೆ ಕುಂತ್ಕೊಂಡ್ಬಿಟ್ರೆ ಸರಿ, ಇಲ್ಲ ಒದ್ದ ಇಕ್ಬಿಡ್ತೀನಿ. ಮುಚ್ಚು ಬಾಯ್. ಅಯ್ಯೋ ಡಾಕ್ಟರ್ ಹಂಗಾರೆ ಏನು ನೋಡ್ತಿದ್ದೀರಾ? ಇಂಜೆಕ್ಷನ್ ಕೊಡ್ರಿ, ಬ್ಯಾಗ್ ಬ್ಯಾಗ್ ಕೊಡ್ರಿ, ಇಂಜೆಕ್ಷನ್ ಕೊಡ್ರಿ.
ಈ ಡಾಕ್ಟ್ರು ಮುನ್ಸ್ವಾಮಿ ಹೆಂಗ ಅಂತ ಗೊತ್ತಿತ್ತವ ಇಂಜೆಕ್ಷನ್ ಕೊಡ್ರಿ ಕೊಡ್ರಿ ಅಂತೀರಲ್ಲ, ನಾನು ಆಗ್ಲ ಕೊಡಕ್ಕೆ ಇಟ್ಟೀನ್ರಿ, ಆಗ್ಲ ಕೊಟ್ಟಾಯ್ತು ನೋಡ್ರಿ. ನಿಮ್ಮ ಅತ್ತ ಇನ್ನೊಂದು ಸ್ವಲ್ಪ ಹೊತ್ತು ಕಂಡ್ಬಿಡ್ತಾರೆ ನೋಡ್ರಿ. ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಬೇಡ್ರಿ. ಇಂಜೆಕ್ಷನ್ ಕೊಟ್ಟೀನಿ, ನಿಮ್ಮ ಅತ್ತ ಕಂಡ್ಬಿಡ್ತಾರ, ಆರಾಮಾಗಿದಾರ.
ಶಂಕ್ರು, ವೆಂಕಟೇಶ. ಅಯ್ಯಯ್ಯೋ, ನಮ್ಮ ಅತ್ತೆ ಎದ್ಬಿಟ್ಲಲ್ಲಪ್ಪ. ಅವಳು ಈಗಲ ಕೊರಲ್ ನೋಡ್ಕೊಂಡ ಇದ್ರ ಸಾಕಪ್ಪ ಬಗ್ಗು ಅಂತ. ಅಯ್ಯೋ
ಯವ್ವ ಎದ್ದಂಗೆ ಎದ್ದಂಗೆ ಏನ್ ನೃತ್ಯ ಮಯೂರಿ, ಅವನ್ನ ಬೇಸ್ ಹಿಡ್ಕೊಂಡ್ ಕುಂದ್ರಸ್ರೆ, ಮೇಕದಂಗ್ ಕುಂದ್ರಸ್ರೆ, ಹಿಡ್ಕೊಳ್ರಿ, ಅಲ್ಲೇ ಹಿಂದಿದ್ರಲ್ಲ ಹಿಡ್ಕೊಂಡ್ ಕುಂದ್ರಸ್ರೆ ಅವನ್ನ. ನೋಡ್ರಪ್ಪ, ಕ್ಲಿನಿಕ್ ಕರ್ಕೊಂಬಂದು ಒಂದ್ಸರಿ blood checkup, B P check ಎಲ್ಲ ಮಾಡಿಸ್ಬಿಡಿ. ಇಂಜೆಕ್ಷನ್ ಕೊಟ್ಟೀನಿ. ಸ್ವಲ್ಪ ಸುಸ್ತಾಗಿದ್ರು ಅನ್ಸುತ್ತಾ, ಪಲ್ಸ್ ಎಲ್ಲ ಚೆನ್ನಾಗಿತ್ತು ಕೈದು, ಹಂಗಾಗಿ ಇಂಜೆಕ್ಷನ್ ಕೊಟ್ಟೀನಿ. ಬಿ ಪಿ ಶುಗರು ಎಲ್ಲ ಹಾಸ್ಪಿಟ್ಲ್ ಕ್ಲಿನಿಕ್ ಬಂದು ಚೆಕ್ ಮಾಡಿಸ್ಕೊಂಬಿಡ್ರಿ, ಸರಿಯೇನಾ? ಆಮ್ಯಾಗ ನೆಗ್ಲೆಕ್ಟ್ ಮಾಡ್ಕೊಂಡು ಕುತ್ಕೊಂಬೇಡ್ರಿ. ಈ ಅಮ್ಮ ಎರಡನೇ ಕಿತ್ತ ಹಿಂಗೆ ಬಂದಿರೋದು, ಸರಿನಾ?
ಸರಿ ಡಾಕ್ಟ್ರ. ಅಯ್ಯೋ ನಮ್ಮ ಅತ್ತ ಹುಷಾರಾದ್ರ ನಮ್ಗೆ ಅದಾ ಸಾಕು, ನಮ್ಗೆ ಓದ್ ಜೀವ ಬಂದಂಗೆ ಆಗೈತಿ. ಹ್ಞೂ ಸರಿ ಡಾಕ್ಟ್ರ, ನೀವಿನ್ನೂ ಹೋಗಿರಿ, ಮತ್ತೆ ನಾವು ಒಳಗೆ ಕರ್ಕೊಂಡು ಹೋಗಿ ಮಗ್ಗಿಸ್ತೀವಿ.
ಹಾಂ, ಸಂಜೆ ಮ್ಯಾಗ ಕರ್ಕೊಂಬತ್ತೀವಿ. ಸ್ವಲ್ಪ ಇವಾಗ ತಾನೇ ಎದ್ದವ್ರ, ಸ್ವಲ್ಪ ರೆಸ್ಟ್ ಆಗಿರಲಿ. ಹಾಂ, ಸಂಜೆ ಮ್ಯಾಗ ಕರ್ಕೊಂಬತ್ತೀನಿ ಡಾಕ್ಟ್ರ.
ಸರಿ ಕಣಮ್ಮ, ಒಂದು ಅಮ್ಮ ನಿಮ್ಮ ಅಮ್ಮನ್ನ ಕೇಳ್ದೆ ಅಂತನ್ನು, ಡಾಕ್ಟ್ರು ಮುನ್ಸ್ವಾಮಿ ಅಣ್ಣ ಕೇಳ್ತಿದ, ಹಾ ಹುಷಾರಾಗ ಅವರ ಬಿಟ್ಟವ್ರ ಅಂತ ಕೇಳ್ತಿದ ಅಂತ ಕೇಳಮ್ಮ, ಸರಿ ಏನಾ? ನಿಮ್ಮಮ್ಮ ಹುಷಾರಾಗ ಅವ್ರೆ ತಾನೇ?
ಅಯ್ಯೋ, ನೀವು ಬಂದು ಇಂಜೆಕ್ಷನ್ ಕೊಟ್ಟು ಹೋಗಾದ್ಮ್ಯಾಗ ನಮ್ಮವ್ವ ಆಗ್ಲ ಕನಕಾಂಬ್ರ ಹೂವು ಬಿಡ್ಸಕ್ಕೂ ಹೋಗಿತ್ತು ಬೆಳಗ್ಗೆ. ಹ್ಞೂ, ಬಂದಿರ್ತಾರೆ ಇಟ್ಟೊತ್ತು ಖಾಲಿ. ನಮ್ಮಮ್ಮ ಬೇಸ್ ಅವರ ಬುಡಿ ಡಾಕ್ಟ್ರ, ಚೆನ್ನಾಗ ಅವಳ ನಮ್ಮಮ್ಮ. ಹ್ಞೂ, ಹುಷಾರಾಗ ಅವ್ರೆ ಕಣ.
ಸರಿ ಕಣ್ರಪ್ಪ, ನಾನು ಬಂದ ಕೆಲಸ ಮುಗೀತು, ನಾನು ಇನ್ನು ಉಂಡುತ್ತೀನಿ. ನಂಗೆ ಭಾಳ ಕೆಲಸ ಅವ, ಕ್ಲಿನಿಕಾಗ ಭಾಳ ಮಂದಿ ಬರ್ತಿರ್ತಾರ. ಇವಾಗ ಎರ್ಚನಮ್ಮನು ಇಲ್ಲಲ್ಲ, ಎಲ್ಲಾರು ನಮ್ಮ ತಕ ಬರ್ತಾರ. ಭಾಳ ಕೆಲಸ ಇರುತ್ತಪ್ಪ, ನಾ ಹೊರಡ್ತೀನಿ. ಸರಿ ಡಾಕ್ಟ್ರ, ನಿಂಗೆ ಫೋನ್ ಪೇ ಮಾಡ್ತೀನಿ, ಹೋಗಿರಿ. ಏಟಾಯ್ತು ಹೇಳ್ಬಿಟ್ಟು ಹೋರಿ, ನಾನು ಬಂದು ಫೋನ್ ಪೇ ಮಾಡ್ತೀನಿ. ಫೋನ್ ಪೇ ಗೀನ್ ಪೇ ಏನು ಬೇಡ, ಕ್ಲಿನಿಕ್ಗೆ ಬರ್ತಿರಲ್ಲ, ಬಂದಾಗೆಲ್ಲ ರೊಕ್ಕ ಕೊಡುವಂತ ಬಾ. ಫೋನ್ ಪೇ ಅಂದ್ರೆ ಈಗ ನಾವು ಡಾಕ್ಟ್ರದ್ದು ಇದ್ರಲ್ಲಿ ಇದೀವಲ್ಲ, ನಮ್ದು ಭಾಳ ರೊಕ್ಕ ಕಟ್ ಮಾಡ್ಕೊಂತಾರ, ಜಿ ಎಸ್ ಟಿ ಅದು ಇದು ಅಂತೇಳಿ. ಒಂದು ಕೈಯಾಗ ಕೊಟ್ಬಿಡಪ್ಪ, ನೂರೈವತ್ತು ರೂಪಾಯಿ ಆಗೈತೆ ಅಷ್ಟೇ. ಬಿ ಪಿ ಶುಗರು ಚೆಕಪ್ ಎಲ್ಲ ಮಾಡಿಸ್ಬಿಡು ನಿಮ್ಮ ಅಮ್ಮಂಗ, ಅದೆಷ್ಟಾಗುತ್ತ ನೋಡಿ ಬಿಲ್ ಹಾಕಿ ಬರಿತೀನಿ ಅಂತ ಬಂದ್ಬಿಡು ಹಾಸ್ಪಿಟ್ಲ್ ಕ್ಲಿನಿಕ್ ತಕ, ಸರಿ ಏನಾ? ಹ್ಞೂ ಸರಿ ಡಾಕ್ಟ್ರ, ಹೋಗಿರಿ, ಬರ್ತೀವಿ ನಾವು ಬೇಗ. ಆ ಹುಷಾರ ಆಲಿ, ಒಂದೆರಡು ನಿಮಿಷ ಓಡಾಡುವಂಗ ಆಲಿ, ಒಂದ್ ಅರ್ಧ ತಾಸು ಒಂದ್ ತಾಸು ಬಿಟ್ಟು ಕರ್ಕೊಂಬತ್ತೀನಿ. ಸರಿ, ನಾನೇನು ಹೊರಡ್ತೀನಿ. ಡಾಕ್ಟ್ರು ಮುನ್ಸ್ವಾಮಿ ಹೇಳಿದ್ದೆ ಮಾಡೋದು, ಮಾಡಿದ್ದ ಹೇಳೋದು, ನನ್ನ ಕೈಗುಣ ಹಂಗೈತಿ. ಎಲ್ಲಾರು ಚೆನ್ನಾಗಿ ಖುಷಿ ಖುಷಿಯಾಗಿ ಬದುಕ್ರಪ್ಪ ಅಷ್ಟೆ.
ಅತ್ತಿಯವರು, ನನಗಂತೂ ಎಷ್ಟು ಭಯ ಆಗ್ಬಿಟ್ಟಿತ್ತು ಗೊತ್ತಾ? ಹಾಂ, ಎಲ್ಲಿ ಹುಷಾರ್ ತಪ್ಪುಡ್ತು ಅತ್ತೆ ಅಂತೇಳಿ. ಇವಾಗ ಭಾಳ ನೆಮ್ಮದಿ ಆಗ್ಬಿಡ್ತು ನೋಡಿ. ಅಯ್ಯೋ, ಫುಲ್ ಖುಷಿ ಆಗ್ಬಿಟ್ಟೆ ಕಣತ್ತೆ. ನಡೀರಿ ಒಳಕೋಮ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.